ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿಯ ಮಾಳಗೊಂಡನಹಳ್ಳಿ ಗ್ರಾಮದಲ್ಲಿ ಆಂಧ್ರ ಪ್ರದೇಶದ ಕೆಲವರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಕರ್ನಾಟಕ ಸರ್ಕಾರ ಮಾಲೀಕತ್ವದ ಸರ್ವೆ ನಂಬರ್ ಮೂವತ್ತಾರು ಸಬ್ ಮೂವತ್ತೇಳರ ಭೂಮಿಯನ್ನು ಕಬಳಿಸಲು ಯತ್ನಿಸುತ್ತಿದ್ದಾರೆ. ಈ ಭೂಮಿ ಕರ್ನಾಟಕದ ಭೂಹೀನರು ಸರ್ಕಾರದ ನಿಯಮದಂತೆ ನಮೂನೆ ಐವತ್ತೇಳರ ಅರ್ಜಿ ಹಾಕಿ ವರ್ಷಗಳಿಂದ ಉಳುಮೆ ಮಾಡುತ್ತಿರುವ ಜಮೀನಾಗಿದೆ. ಈ ಸಂಬಂಧ ತುಮಕೂರು ಜಿಲ್ಲೆಯ ಶೆಟ್ಟಿಹಳ್ಳಿ ಗ್ರಾಮದ ಶ್ರೀಮತಿ ಭಾಗ್ಯಮ್ಮ ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ನಾಡು ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಎಂದು ಧ್ವನಿ ಎತ್ತಿದ್ದಾರೆ. ಆಂಧ್ರದ ಹದಿನೈದು ಪಟ್ಟಭದ್ರ ಹಿತಾಸಕ್ತಿಗಳು ಈ ಜಮೀನಿಗೆ ಸಂಬಂಧಪಟ್ಟಂತೆ ಸಲ್ಲಿಸಿದ ಅರ್ಜಿಗಳನ್ನು ಮಧುಗಿರಿ ತಹಸೀಲ್ದಾರರು ತಿರಸ್ಕರಿಸಿದ್ದಾರೆ. ಆದರೆ ಅರ್ಜಿದಾರರು ನಂತರ ಮಧುಗಿರಿ ಉಪ ವಿಭಾಗಾಧಿಕಾರಿಗಳ ನ್ಯಾಯಾಲಯಕ್ಕಾಗಿ ಮೇಲ್ಮನವಿ ಸಲ್ಲಿಸಿದ್ದಾರೆ. ಈ ಮೇಲ್ಮನವಿಯನ್ನು ಪರಿಗಣಿಸಿ ನವೀನ ಆದೇಶಕ್ಕಾಗಿ ಅಧಿಕಾರಿಗಳು ತಹಸೀಲ್ದಾರರಿಗೆ ಸೂಚನೆ ನೀಡಿರುವ ಮಾಹಿತಿ ಲಭ್ಯವಿದೆ. ಅನಸೂಯ ಲೇಟ್ ಗಂಗಣ್ಣ ಮೇದರಹಟ್ಟಿ ಮಧುಗಿರಿ ಅವರು ನಮೂನೆ ಐವತ್ತೇಳರ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಉಳುಮೆ ಮಾಡುತ್ತಿದ್ದ ಜಮೀನಿಗೆ ಇಂಟಿ ನರಸೇಗೌಡ ಕುಟುಂಬದವರು ಗುಂಪು ಕಟ್ಟಿಕೊಂಡು ಬಂದು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಹಲ್ಲೆಗೆ ಯತ್ನಿಸಿದ್ದಾರೆ. ಅದಕ್ಕಾಗಿ ಮಿಡಿಗೇಶಿ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಲಾಗಿದೆ. ಭಾಗ್ಯಮ್ಮ ಶೆಟ್ಟಿಹಳ್ಳಿ ಅವರ ಮನವಿ: ಕರ್ನಾಟಕದ ಪ್ರಜೆಗಳಿಗೆ ನ್ಯಾಯ ಸಿಗಬೇಕು. ನಕಲಿ ದಾಖಲೆಗಳ ಆಧಾರದ ಮೇಲೆ ಭೂಮಿ ಕಬಳಿಕೆಗೆ ಯತ್ನಿಸಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ನಮ್ಮ ನಾಡು, ನುಡಿ, ನಂಬಿಕೆ ರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿ. Bureau report, Rashtra Dhwani news Kannada. ವರದಿಗಾರರು ಜಿ ಅಶ್ವಥ್, ತುಮಕೂರು.
ಯಾಕೆ ಬೈದ್ರಿ ನನ್ನನ್ನೆಲ್ಲ? ಯಾಕೆ ಬೈದ್ರಿ? ನಿಮ್ಮ ಅಜ್ಜಿ ಎಂತ ಮಾತಂದ್ರೆ ಗೊತ್ತಾದೇನ? ನಮ್ಮ ಅಪ್ಪನ್ ಕೊಟ್ಟಿದೀಯ ನೀನು ಅಂತ ಕೇಳ್ತಾರೆ. ನಾನು ಹೆಂಗ್ ಹುಟ್ಟಿ ತೋರ್ಸ್ಬೇಕು ಅವರು ಅಲ್ಲಿ ಎಂತೆಂತ ಮಾತಂದ್ರು. ಆಯ್ತು, ನನ್ಗೆ ಕೆಟ್ಟ ಕೆಟ್ಟ ಮಾತಾಡಿದ್ರಲ್ವಾ? ನಾನು ತಪ್ಪಾಗಿದ್ರೆ ಮೂವತ್ತೇಳನೇ ಅರ್ಜಿ ನಂಬರಲ್ಲಿ ನಿಮ್ದು ಹಾಕಿದಿರಣ್ಣ, ಮೂವತ್ತಾರ ನಾನ್ ಇಕೊಂಡಿದ್ದೀನಿ ಅಂತ ಹೇಳ್ತಾ ಇದೀನಿ. ಅವತ್ತಿಂದ ಅದೇ ಹೇಳ್ತಾ ಇದೀನಿ. ನೀವ್ ಯಾಕೆ ನನ್ನ ಮಾತು ಕೇಳ್ತಾ ಇಲ್ಲ? ಹಾ, ಅದು ಓಕೆ ಹೋಗಿ. ನೀ ಬ್ರದರ್, ನೀನ್ ಮಿಸ್ಟೇಕ್ ಆಗಿರೋದು. ಮೂವತ್ತೇಳಕ್ಕೆ ಅರ್ಜಿ ಹಾಕಿ ನೀನ್ ತಪ್ಪು ಮಾಡ್ಕೊಂಡಿದ್ಯಾ. ಮೂವತ್ತಾರಕ್ಕೆ ಹಾಕ, ನಾನ್ ಮೂವತ್ತಾರಕ್ಕೆ ಹಾಕೊಂಡಿದ್ದು, ನಾನು ಮೂವತ್ತಾರಕ್ಕೆ ಇರ್ತೀನಿ.
ಕೇಳಿ ಅವ್ರನ್ನ ಹೇಳ್ತಾರೆ.
ರೀ ಇಂಟಿ ನರಸೇಗೌಡ ಯಾರ್ರೀ? ಇಂಟಿ ನರಸೇಗೌಡ, ಇಂಟಿ ನರಸೇಗೌಡ ಯಾರಣ್ಣ? ಹಾ, ಯಾರಣ್ಣ? ಹೌದಾ? ಯಾರು ಅವ್ರಿಗೆ ನರ್ಸಿ ಮೂವತ್ತೇಳು.
ಯಾವ್ರು ನಮ್ಮೂರವರೇ ಹೇಳ್ಕೊಟ್ಟಾರ ಸುಮ್ಮನಿರಾಮ ಇವ್ರಿಗೆ. ನೋಡಿ ಮೇಡಮ್, ಬಂದೈತೆ.
ನೀವು ಕುಡೀರಿ, ನೀವು ಕುಡೀರಿ, ನಾವೇ ಕುಡಿಯೋಣ ಮುಚ್ಚೇರ. ನೀವು ಕುಡೀರಿ, ನೀನ್ ಕುಡಿಯಮ್ಮ. ಅದೇನ್ ಮಾತಮ್ಮ ನಿನ್ ಮಾತು? ಆ?
ಭಾಗ್ಯಮ್ಮ ಶೆಟ್ಟಿಹಳ್ಳಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಏನು ಒಂದು ಮಿಡಿಗೇಶಿ ಪೊಲೀಸ್ ಠಾಣೆ ಮುಂದೆ ಒಂದು ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು. ಅದ್ರ ವಿಚಾರವಾಗಿ ಮಾತಾಡ್ತಾ ಇದ್ದೀನಿ. ಏನಂತಂದರೆ, ಏನು ನಮ್ಮ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಐಡಿಹಳ್ಳಿ ಹೋಬಳಿ ಗ್ರಾಮದಲ್ಲಿ, ಐಡಿಹಳ್ಳಿ ಹೋಬಳಿ ಮತ್ತು ಮಾಳಗೊಂಡನಹಳ್ಳಿ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿ ಬರುವಂಥ ಏನು ಒಂದು ಸರ್ಕಾರಿ ಗೋಮಾಳ ಜಾಗಗಳಿದೆ, ಸುಮಾರು ಒಂದು ನೂರು ಎಕರೆವರೆಗೂ ಇದೆ ಇದು. ಇದರಲ್ಲಿ ಮೂವತ್ತಾರನೇ ಸರ್ವೆ ನಂಬರ್ ಅಂತ ಏನು ಬರುತ್ತೆ, ಆ ಸರ್ವೆ ನಂಬರಲ್ಲಿ ಈ ನಮ್ಮ ಕರ್ನಾಟಕದ ಜನ ಉಳುಮೆ ಮಾಡೋಕ್ಕೆ ಹೋದಾಗ ಈ ಆಂಧ್ರದ ರಾಜ್ಯದವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಕೆಲವರು ಗೂಂಡಾ ವರ್ತನೆ ಮಾಡಿ ನಮ್ಮನ್ನ ಗೇಯಕ್ಕೆ ಬಿಡ್ದಲೆ ಸುಮಾರು ಹಿಂಸೆ ಕೊಡ್ತಾ ಇದ್ದಾರೆ ಹೆಣ್ಮಕ್ಳುಗಳಿಗೆ. ಈ ರೀತಿ ವಿಚಾರವಾಗಿ ಯಾಕೆಂದರೆ ನಾನು ಕರ್ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಮತ್ತು ನಮ್ಮ ಡಿ ಸಿ ಅವ್ರಿಗಾಗಿರ್ಬೋದು, ನಮ್ಮ ಏನು ಇನ್ನು ಶಾಸಕರಾದಂಥ ನಮ್ಮ ನಮ್ಮ ಸಚಿವರು ರಾಜಣ್ಣ ಸರ್ ಆಗಿರ್ಬೋದು, ಮತ್ತು ಕೃಷ್ಣ ಬೈರೇಗೌಡ್ರಿಗಾಗಿರ್ಬೋದು, ನಾನು ಮನವಿ ಮಾಡ್ಕೊಡ್ತಾ ಇರೋದು ಏನಂತಂದರೆ, ನಮ್ಮ ರಾಜ್ಯದ ಕರ್ನಾಟಕದ ಜನರಿಗೆ ಮನೆ ಇಲ್ಲದೆ ಎಷ್ಟೋ ಜನ ಅಮಾಯಕರುಗಳು ಎಷ್ಟೋ ನೋವು ಅನುಭವಿಸ್ತಾ ಇದ್ದಾರೆ, ಅವ್ರಿಗೆ ಸಿಗ್ಬೇಕು ಈ ಜಾಗ. ಎಲ್ಲಿಂದನೂ ಆಂಧ್ರದಿಂದ ಬಂದವರು ಇವತ್ತು ಉಳುಮೆ ಮಾಡ್ಕೊಂಡು ದೌರ್ಜನ್ಯ ಮಾಡಿ ಗೂಂಡಾಗಿರಿ ಮಾಡಿ ಇಲ್ಲಿ ಜನನ ತೊಂದರೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೆ ನೀವು ಏನಾದರೂ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು, ಇದು ನನ್ನ ಮನವಿ. ಮತ್ತು ಇನ್ನೊಂದು ಏನಂತಂದರೆ, ಇಲ್ಲಿ ತುಂಬ ಒಂದು ಸಮಸ್ಯೆ ಜ ಆಗ್ತಾ ಇದೆ. ಬ ಇಲ್ಲಿ ಒಂದು ಕುಟುಂಬ ಗಂಡ ನಾಲ್ಕೂವರೆ ಎಕರೆ ಆಗಿರುತ್ತೆ, ಫಿಫ್ಟಿ ಸೆವೆನ್ಗೆ ಅರ್ಜಿ ಹಾಕ್ಕೊಂಡು ಆಲ್ರೆಡಿ ಪಾಣಿ ಕೂತಿರುತ್ತೆ. ಒಂದೇ ಕುಟುಂಬದ ತಿರ್ಗಾ ಮತ್ತೆ ಹೆಂಡತಿ ಕೂಡ ಅರ್ಜಿ ಹಾಕ್ಕೊಂಡು ಅದನ್ನು ಕೂಡ ಅವ್ರಿಗೂ ಕೂಡ ನಾಲ್ಕು ಎಕರೆ ಅದು ಪರ್ಮಿಷನ್ ಆಗಿರುತ್ತೆ. ದಯವಿಟ್ಟು ಇದನ್ನು ನಾನು ತುಮಕೂರು ಡಿ ಸಿ ಅವ್ರಿಗೂ ಕೂಡ ನಾನು ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಮನವಿ ಮಾಡ್ಕೋತಾ ಇದ್ದೀನಿ, ಮತ್ತು ಮಧುಗಿರಿ ತಹಶೀಲ್ದಾರ್ಗೂ ಕೂಡ ಮನವಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಇದನ್ನು ಪರಿಶೀಲಿಸಿ ನೀವು ಮತ್ತು ಮುಂದಿನ ದಿನಗಳಲ್ಲಿ ನೀವು ಒಂದು ಜಮೀನು ಕೊಡೋದನ್ನ ಇದು ಮಾಡಬೇಕಾಗುತ್ತೆ. ಈಗ ಈ ಒಂದೇ ಕುಟುಂಬದವ್ರಿಗೆ ಇಬ್ಬರು ಮೂರು ಜನಕ್ಕೆ ಸಿಗೋ ಬದಲು ಅಟ್ಲೀಸ್ಟ್ ಇಲ್ದವ್ರಿಗೆ ಜಮೀನು ಸಿಕ್ಕಿದಾಗ ಅದು ಅನುಕೂಲ ಆಗುತ್ತೆ ಒಂದು. ಇನ್ನೊಂದು, ನಮ್ಮ ಕರ್ನಾಟಕದಲ್ಲಿ ಇರೋಂಥ ಜನಗಳೇ ಸಿದ್ದಂಗೆ ಎಲ್ಲೋ ಬೇರೆ ಆಂಧ್ರ ರಾಜ್ಯದವ್ರು ಬಂದು ಇಲ್ಲಿ ಭೂಮಿನ ಉಳುಮೆ ಮಾಡ್ತಾ ಇದ್ದಾರೆ ಈ ಒಂದು ಮಾಳಗೊಂಡನಹಳ್ಳಿ ಗ್ರಾಮದಲ್ಲಿ. ಅದಕ್ಕೆ ದಯವಿಟ್ಟು ನೀವು ಇದನ್ನು ಒಂದು ಗಮನ ಹರಿಸಿ ಇದಕ್ಕೆ ಒಂದು ಏನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಚನೆ ನೀಡಿ ಅದಕ್ಕೆ ಕ್ರಮ ತಗೋಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೋತೀನಿ. ಮತ್ತು ಈಗ ಒಂದು ನಾನು ಈ ವಿಚಾರ ಇವತ್ತು ಏನಂತಂದರೆ, ನರ್ಸೇಗೌಡ ಅಂತ ಅನ್ನೋರು ಏನಿದ್ದಾರೆ ಇಲ್ಲಿ ಆಂಧ್ರದವರು, ಆಂಧ್ರದವರು ಫಿಫ್ಟಿ ಸೆವೆನಲ್ಲಿ ಅರ್ಜಿ ಹಾಕಿ ಅವ್ರಿಗೆ ಇದಾಗಿದೆ ಮೂವತ್ತೇಳನೇ ಸರ್ವೆ ನಂಬರಲ್ಲಿ. ದಯವಿಟ್ಟು ಮೇಡಮ್ ಇದು ನಿಮ್ಮ ಗಮನಕ್ಕೆ ಬರಬೇಕು. ಆಂಧ್ರದವರು ಆಧಾರ್ ಕಾರ್ಡ್ ಹಾಕಬೇಕಾದ್ರೆ ಅದು ತೊಗೊಳತ್ತೆ ಆಂಧ್ರ I D Aadhaar card ಹೇಗೆ ತೊಗೊಳ್ತೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಇದನ್ನು ಗಮನ ಹರಿಸಿ ಅದು ಅಟ್ಲೀಸ್ಟ್ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಈ ಮುಂದಿನ ದಿನಗಳಲ್ಲಿ ಅರ್ಜಿ ಬರೋಂಥವನ್ನ ಆಂಧ್ರದಲ್ಲಿ ಬರೋಂಥ ಆಧಾರ್ ಕಾರ್ಡುಗಳು ಅಥವಾ ಏನಂತ ಪರಿಶೀಲಿಸಿ ಒಂದು ಅರ್ಜಿನ ಹಾಕೋ ಇದು ಮಾಡಬೇಕಾಗುತ್ತೆ ಆನ್ಲೈನಲ್ಲಿ. ಮತ್ತು ಇನ್ನೊಂದು ಏನಂತಂದರೆ, ಇಲ್ಲಿನ ಏನು ಒಂದು ನಮ್ಮ ಕರ್ನಾಟಕ ಜನರಿಗೆ ಇದು ಆಂಧ್ರ ರಾಜ್ಯದಲ್ಲಿ ತುಂಬ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈಗ ನೋಡಿರಿ ಉದಾಹರಣೆ, ಇವತ್ತು ಕೇಸು ಒಂದು ಪಿಟಿಷನ್ ಕೊಟ್ಟಿದ್ದೀವಿ. ಈಗ ಏನು ಅನಸೂಯ ಅಂತ ಅನ್ನೋರು ಮೂವತ್ತ್ನಾಲ್ಕು ಸರ್ವೆ ಮೇಲೆ ಉಳುಮೆ ಮಾಡ್ಕೊತ ಬಂದಿರ್ತಾರೆ. ಅವರು ಉಳುಮೆ ಮಾಡೋ ಸಂದರ್ಭದಲ್ಲಿ ಹೋಗಿ ಒಂದು ಐದಾರು ಜನ ಹೋಗಿ ಅವ್ರನ್ನ ಅಲ್ಲೇ ಯತ್ನಿಸಿ ಅವ್ರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಇದನ್ನು ಹೀಗಾಗಿ ಈಗ ಈಗ ಏನು ಮಿಡಿಗೇಶಿ ಪೊಲೀಸ್ ಠಾಣೆಯಲ್ಲಿ ಈಗ ಒಂದು ನಾವು ಅದನ್ನು ಪಿಟಿಷನ್ ಕೊಟ್ಟು ಇವತ್ತು ನಾವು ಎನ್ ಸಿ ಆರ್ ಮಾಡಿಸಿದ್ದೀವಿ. ಯಾಕೆಂದರೆ ಅವ್ರು ನಾಳೆ ಬೆಳಗ್ಗೆ ಮತ್ತೆ ಪದೇ ಪದೇ ಹೇಳ್ತಾ ಇದ್ದಾರೆ. ಎ ಸಿ ಕೋರ್ಟ್ಗೂ ಕೂಡ ಮನವಿ ಹೋಗಿದ್ದಾರೆ.
ಅದಕ್ಕೆ ಮೂವತ್ತೇಳನೇ ಸರ್ವೆ ನಂಬರು ನಾವು ನಮಗೆ ಆಗಬೇಕು ಅಂತೇಳಿ ಆಂಧ್ರ ಮೂಲದವರು. ಬಟ್ ಅದು ಸರ್ಕಾರದ ಜಾಗ, ಯಾರು ಯಾರಿಗೂ ಮಾರೋಕ್ಕಾಗಲ್ಲ. ಸರ್ಕಾರ ಇದನ್ನು ಕ್ರಮ ತಗೊಂಡು ಇದಕ್ಕೆ ಅವ್ರಿಗೇನು ಕಾನೂನು ರೀತಿಲಿ ಕ್ರಮ ಜರುಗಿಸ್ಬೇಕು ಅದು ಜರುಗಿಸ್ಬೇಕು. ಇಲ್ಲಾಂದರೆ ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಇದೇನ ಅಕಸ್ಮಾತು ಇದನ್ನಿಲ್ಲ ಇಲ್ಲ ಅಂತ ಅಂದರೆ ಇದೇ ರೀತಿ ಹಿಂಗೆ ಮುಂದೆ ಆಗ್ತಾಯಿದ್ರೆ ನಾವು ದೊಡ್ಡ ಮಟ್ಟದ ನಾವು ಏನು ನಮ್ಮ ಒಂದು ಇದ್ರ ಮಟ್ಟದಲ್ಲಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಇದು ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಈ ಥರ ಆಗಬಾರ್ದು ಅಂತೇಳಿ ತಾನು ಮತ್ತೆ ಮನ್ನ ಮತ್ತೊಮ್ಮೆ ಮಗದೊಮ್ಮೆ ನಾನು ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಇದನ್ನು ಗಮನ ಹರಿಸ್ಬೇಕು ಅಂತೇಳಿ ಅಧಿಕಾರಿಗಳು ನಾನು ಹೇಳ್ತಾ ಇದ್ದೀನಿ.